ಇವತ್ತು ನಾನು ನಿಮಗೆ ನಲ್ಲಿಕಾಯಿನಲ್ಲಿ ಹೇಗೆ ಉಪ್ಪಿನಕಾಯಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಳಿಗಾಲ ಸ್ಟಾರ್ಟ್ ಆಯಿತು, ಸೊ ನಲ್ಲಿಕಾಯಿ ಎಲ್ಲ ಕಡೆ ಆರಾಮಾಗಿ ಸಿಗುತ್ತೆ. ನಾನಿಲ್ಲಿ 400 ಗ್ರಾಮ್ನಷ್ಟು ನಲ್ಲಿಕಾಯಿನ ತೊಗೊಂಡಿದ್ದೀನಿ. ನಮ್ಮನೇಲಿ ಈ ಕ್ವಾಂಟಿಟಿಗೆ ಮಾಡಿದ್ರೆ ಒಂದು 10-12 ದಿವಸ ಬಂದರೆ ಹೆಚ್ಚು, ಬೇಗ ಖಾಲಿಯಾಗಿಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಕಪ್ಪಗಿದ್ರೂ ಎಲ್ಲ ಥರ ನಲ್ಲಿಕಾಯಿನೂ ಹಾಕ್ಬಿಟ್ಟಿದ್ದೀನಿ. ಹಾಗೆ ನೀವು ತುಂಬ ದಿವಸ ಇಡೋ ಹಾಗಿದ್ರೆ ಸ್ವಲ್ಪ ಚೆನ್ನಾಗಿರುವಂತಹ ನಲ್ಲಿಕಾಯಿಗಳನ್ನ ಆರಿಸಿ ಹಾಕಿದ್ರೆ ಬೇಗ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿಯಲ್ಲಿ ನೀವು ಮಾಡಿದ್ರೆ ಇದನ್ನು ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ರೂಮ್ ಟೆಂಪರೇಚರ್ನಲ್ಲಿ ನೀವು ಆರಾಮಾಗಿ ಇದನ್ನು ಸ್ಟೋರ್ ಮಾಡ್ಬೋದು, ಎಷ್ಟು ದಿವಸ ಇಟ್ಟರೂ ಕೆಡೋದಿಲ್ಲ. ಮೊದಲಿಗೆ ನಲ್ಲಿಕಾಯಿನ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಚೆಲ್ಬಿಟ್ಟು ನಾನು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಒಂದು 10 ನಿಮಿಷ ಕುದಿಸೋಕ್ಕೆ ಮೀಡಿಯಮ್ ಉರಿನಲ್ಲಿ ಇಡ್ತಾಯಿದ್ದೀನಿ. ಈ ಥರ ನೀವು ಮಾಡ್ಕೋಬೋದು. ಇನ್ನೊಂದು ಮೆಥಡಲ್ಲಿ ಕೂಡ ನೀವು ಮಾಡ್ಕೋಬೋದು. ನಾನು ಯಾವಾಗಲೂ ಆ ಥರ ಮಾಡೋದು. ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಅದ್ರ ಮೇಲೆ ಒಂದು ತೂತಿನ ಪ್ಲೇಟನ್ನು ಇಟ್ಬಿಟ್ಟು ಈ ನಲ್ಲಿಕಾಯಿಗಳನ್ನ ಅದ್ರ ಮೇಲೆ ಇಟ್ಬಿಟ್ಟು ಒಂದು 15 ನಿಮಿಷ ಸ್ಟೀಮ್ ಮಾಡೋದು. ಸೊ ಯಾವಾಗಲೂ ನಾನು ಸ್ಟೀಮ್ ಮಾಡಿ ಉಪ್ಪಿನಕಾಯಿಗೆ ಹಾಕ್ತೀನಿ. ಈ ಸಲ ಹಾಗೆ ಬಾಯ್ಲ್ ಮಾಡಿದ್ದೀನಿ. ಸ್ಟೀಮ್ ಮಾಡಿದಾಗಲೂ ಕೂಡ ಈ ಥರ ಓಪನ್ ಆಗಬೇಕು ನಲ್ಲಿಕಾಯಿಗಳು, ಆವಾಗ ಬೆಂದಿದೆ ಅಂತ ಅರ್ಥ. ಆವಾಗ ಗ್ಯಾಸನ್ನು ಆಫ್ ಮಾಡಿ ನಲ್ಲಿಕಾಯಿನ ತೆಗೆದಿಟ್ಕೋಬೋದು. ಸೊ ಇವಾಗ ಇದಾಗಿದೆ ನೋಡಿ, ನಲ್ಲಿಕಾಯಿ ಚೆನ್ನಾಗಿ ಬೆಂದಿದೆ. ಗ್ಯಾಸನ್ನು ಆಫ್ ಮಾಡಿ ಈ ನೀರನ್ನೆಲ್ಲ ಎಕ್ಸ್ಟ್ರಾ ನೀರನ್ನೆಲ್ಲ ಚೆಲ್ಬಿಟ್ಟು ನಲ್ಲಿಕಾಯಿಗಳನ್ನ ಈ ಥರ ಒಂದು ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಒಂದು 5-10 ನಿಮಿಷ ಇದನ್ನು ಆರಕ್ಕೆ ಬಿಡೋಣ. ಇದು ಆರದ ಮೇಲೇ ನಾವು ಇದನ್ನು ಬೀಜಗಳನ್ನ ತೆಗೆದ್ಬಿಟ್ಟು ನಲ್ಲಿಕಾಯಿನ ಬಿಡಿಸ್ಕೋಬೇಕು. ಬಿಸಿ ಇರೋವಾಗ ಏನು ಮಾಡಬೇಡಿ. ನಲ್ಲಿಕಾಯಿನಲ್ಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಇದೆ. ಆಮೇಲೆ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಡೈಲಿ ಒಂದು ನಲ್ಲಿಕಾಯಿನ ತಿಂದರೆ ನೀವು ಒಂದು ಸ್ವಲ್ಪ ದಿನದಲ್ಲೇ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ನ ನೋಡ್ಬೋದು. ಸಾಕಷ್ಟು ನಿಮ್ಮ ಓವರಾಲ್ ಹೆಲ್ತ್ನಲ್ಲಿ ಇಂಪ್ರೂವ್ಮೆಂಟ್ನ ನೀವು ಕಾಣ್ಬೋದು. ಇದು ನೆಗಡಿಗೆ ಕೂಡ, ಅಂದರೆ ಕೋಲ್ಡ್ಗೆ ಕೂಡ ಇದು ತುಂಬ ಒಳ್ಳೆಯದು. ಬಟ್ ಹಾಗೆ ನಲ್ಲಿಕಾಯಿ ತಿನ್ನೋದು ಸ್ವಲ್ಪ ಕಷ್ಟ ಇದೆ, ಒಂದು ಸ್ವಲ್ಪ ಒಗಚಿರುತ್ತೆ, ಹಾಗೆಯೇ ಹಲ್ಲು ಕೂಡ ಜುಮ್ ಅನ್ನತ್ತೆ. ಸೊ ಬೇಕು ಅಂದರೆ ನೀವು ಡೈಲಿ ಬೆಳಗ್ಗೆ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಅದು ಆಗಿಲ್ಲ ಅಂದರೆ ಈ ಥರ ಉಪ್ಪಿನಕಾಯಿ ಹಾಕಿ ಊಟದ ಜೊತೆ ತಿಂದರೆ ಡೈಲಿ ಒಂದು ನಲ್ಲಿಕಾಯಿ ಒಳಗೆ ಹೋಗುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇವಾಗ ನಾನಿಲ್ಲಿ ನಲ್ಲಿಕಾಯಿಗಳನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೋತಾ ಇದ್ದೀನಿ, ಬೀಜ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ.
ನೀವು ಈ ರೀತಿ ನಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿ ನೋಡಿ, ನಿಮಗೆ ಮೋಸ್ಟ್ಲಿ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ, ಈ ರೆಸಿಪಿ ಪೂರ್ತಿ ನೋಡಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಇವಾಗ ನಾನು ಈ ನಲ್ಲಿಕಾಯಿಗಳನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೋತಾ ಇದ್ದೀನಿ. ಇದನ್ನು ಒಂದು ಪ್ಲಾಸ್ಟಿಕ್ಕು ಅಥವಾ ಒಂದು ಗ್ಲಾಸ್ ಬಾಟ್ಲ್ನಲ್ಲಿ ಹಾಕಿಟ್ಕೊಳ್ಳೋಣ. ಸೊ ಬಾಟ್ಲು ಕ್ಲೀನಾಗಿ ತೊಳೆದು ಡ್ರೈ ಮಾಡಿರಬೇಕು, ಒಂಚೂರು ಒದ್ದೆ ಅಥವಾ ತೇವಾಂಶ ಇರಬಾರ್ದು. ಕಂಪ್ಲೀಟಾಗಿ ಡ್ರೈ ಆಗಿರೋ ಬಾಟ್ಲಿಗೆ ಇದನ್ನು ಹಾಕ್ಕೊಳ್ಳೋಣ. ಎರಡೇ ಎರಡು ದಿನ ಸಾಕು ಇದು ಮಾಡೋದಕ್ಕೆ. 2 ದಿನದಲ್ಲಿ ನಿಮಗೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಸೊ ಈಗ ಇದನ್ನು ನಾನು ಇಲ್ಲಿ ನಲ್ಲಿಕಾಯಿಗಳನ್ನೆಲ್ಲ ಬಿಡಿಸಿರೋ ನಲ್ಲಿಕಾಯಿಗಳನ್ನ ನನ್ನ ಹತ್ರ ಗ್ಲಾಸ್ ಬಾಟ್ಲ್ ಸದ್ಯಕ್ಕೆ ಇರಲಿಲ್ಲ. ಸೊ ಹಾಗಾಗಿ ನಾನು ಒಂದು ಪ್ಲಾಸ್ಟಿಕ್ ಬಾಟ್ಲಿಗೆ ಕ್ಲೀನಾಗಿ ತೊಳೆದು ಕ್ಲೀನ್ ಮಾಡಿರುವಂತಹ ಪ್ಲಾಸ್ಟಿಕ್ ಬಾಟ್ಲಿಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೀವು ಸೈಂದ್ರ ಲವಣ ಅಂತ ಬರುತ್ತೆ, ಅದನ್ನು ಹಾಕೋಬೋದು, ಇಲ್ಲ ಹಿಮಾಲಯನ್ ಸಾಲ್ಟ್ ಹಾಕೋಬೋದು, ಪಿಂಕ್ ಹಿಮಾಲಯನ್ ಸಾಲ್ಟ್, ಯಾವ್ದು ಇಷ್ಟನೋ ನಿಮಗೆ ಅದು ಹಾಕೋಬೋದು. ನಾನಿಲ್ಲಿ ಕಲ್ಲುಪ್ಪನ್ನು ಹಾಕೋತಾ ಇದ್ದೀನಿ. ಒಂದು 2-3 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಒಂದು 2-3 ಸಲ ಚೆನ್ನಾಗಿ ಇದನ್ನು ಶೇಕ್ ಮಾಡಬೇಕು. ಸ್ಪೂನಲ್ಲಿ ಹಾಕಿ ತಿರುಗ್ಸೋಕ್ಕಿಂತ ಈ ಥರ ಬಾಟ್ಲನ್ನ ಶೇಕ್ ಮಾಡಿದ್ರೆ ಚೆನ್ನಾಗಿ ಉಪ್ಪು ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ, ನಲ್ಲಿಕಾಯಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ನಾನು ಹಾಗಾಗಿ ಬಾಟ್ಲನ್ನ ಈ ಥರ ಶೇಕ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆಯೇ ಇದ್ರ ಜೊತೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆ್ಯಪಲ್ ಸೈಡರ್ ವಿನೆಗರ್ ಬರುತ್ತಲ್ಲ, ಅದನ್ನು ಹಾಕ್ಬೋದು. ಅಕಸ್ಮಾತ್ ಆ್ಯಪಲ್ ಸೈಡರ್ ವಿನೆಗರ್ ಇಲ್ಲ ಅಂದರೆ ನೀವು ಯಾವ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರೋ ವಿನೆಗರ್, ಅಂದರೆ ಕೊಕೊನೆಟ್ ವಿನೆಗರ್ ಅಥವಾ ಎಡಿಬಲ್ ವಿನೆಗರ್ ಯಾವ್ದು ಕುಕ್ಕಿಂಗಿಗೆ ಯೂಸ್ ಮಾಡ್ತಿರೋ ಅದನ್ನು ಕೂಡ ಹಾಕ್ಕೋಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು 24 ಅವರ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಊರಬೇಕು, ಉಪ್ಪಿನಕಾಯಿಗೆ ಉಪ್ಪು ಚೆನ್ನಾಗಿ ಊರಬೇಕು. ಹಾಗಾಗಿ ಇದನ್ನು ಒಂದು 24 ಅವರ್ಸ್ ಹೀಗೇ ಬಿಡಬೇಕು. ಆವಾಗ ನೀರು ಬಿಟ್ಕೊಳ್ಳುತ್ತೆ, ಉಪ್ಪೆಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಅದಾದ ಮೇಲೆ ಒಂದು ಬಾಣಲಿಗೆ ನಾವು ನೆಕ್ಸ್ಟ್ ಡೇ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು 1/4 ಸ್ಪೂನಷ್ಟು ಮೆಂತ್ಯ, ಹಾಗೆಯೇ 1/4 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸಾಸಿವೆ ಹಾಕಿ ಒಂದು ಸ್ವಲ್ಪ ಇಂಗನ್ನ ಕೂಡ ಹಾಕ್ಕೊಂಡು ಸಾಸಿವೆ ಎಲ್ಲ ಸಿಡಿದ ಮೇಲೆ ಗ್ಯಾಸನ್ನು ಆಫ್ ಮಾಡಿದ್ಮೇಲೆ ಇದಕ್ಕೆ ಅಚ್ಕಾರದ ಪುಡಿ, ಅರಿಶಿನದ ಪುಡಿ ಹಾಕ್ಕೊಳ್ಳೋಣ. ಸೊ ನಾನಿಲ್ಲಿ ಒಂದು 1/4 ಸ್ಪೂನಷ್ಟು ಅರಿಶಿನದ ಪುಡಿ, ಹಾಗೆಯೇ 1 ಸ್ಪೂನಿಂದ 1.5 ಸ್ಪೂನಷ್ಟು ನೀವು ಅಚ್ಕಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು 1/4 ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈ ಉಪ್ಪಿನಕಾಯಿಗೆ ಜಿಂಜಲಿ ಆಯಿಲ್ ಅಂದರೆ ಎಳ್ಳೆಣ್ಣೆ ಬರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಬೋದು, ಇಲ್ಲ ನೀವು ಸಾಸಿವೆ ಎಣ್ಣೆ ಹಾಕೋದಾದರೆ ಹಾಕ್ಬೋದು. ನನ್ನ ಹತ್ರ ಅವೆರಡೂ ಇರಲಿಲ್ಲ, ಸೊ ನಾನು ಮಾಮೂಲಿ ಊಟಕ್ಕೆ ಬಳಸುವಂತಹ ಎಣ್ಣೆನೇ ನಾನು ಇಲ್ಲಿ ಬಳಸಿದ್ದೀನಿ. ಯಾಕಂದರೆ ತುಂಬ ದಿವಸನೂ ನಾನೇನು ಇಡ್ತಾ ಇಲ್ಲ ಅಂದ್ಬಿಟ್ಟು. ಬಟ್ ಎಳ್ಳೆಣ್ಣೆಲಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಒಗ್ಗರಣೆಗೆ ನೀವು ಕರಿಬೇವಿನ ಸೊಪ್ಪು, ಬೇಕಿದ್ದರೆ ಬೆಳ್ಳುಳ್ಳಿ ಇದನ್ನೆಲ್ಲ ಕೂಡ ನೀವು ಸೇರಿಸ್ಕೋಬೋದು. ಈಗ ನಾನು ಉಪ್ಪು ಚೆನ್ನಾಗಿ ಊರಿದೆ, ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಕೆಳಗಡೆ. ಸೊ ಇದಕ್ಕೆ ನಾನು ಏನು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದು ಚೆನ್ನಾಗಿ ಆರಬೇಕು. ಆರದ ಮೇಲೇ ನೀವು ಉಪ್ಪಿನಕಾಯಿಗೆ ಸೇರಿಸ್ಬೇಕು, ಬಿಸಿ ಇರೋವಾಗ ಸೇರಿಸ್ಬಾರ್ದು. ಸೊ ಒಗ್ಗರಣೆ ಮಾಡಿ ಅದು ಚೆನ್ನಾಗಿ ಆರದ ಮೇಲೆ ಉಪ್ಪಿನಕಾಯಿಗೆ ಹಾಕಿ ಈ ಥರ ಚೆನ್ನಾಗಿ ಮತ್ತೆ ಒಂದು 2-3 ಸಲ ಶೇಕ್ ಮಾಡಿದ್ರೆ ಚೆನ್ನಾಗಿ ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನಲ್ಲಿಕಾಯಿಗೆ. ಇದನ್ನು ನೋಡಿ ಒಂದು ಸಲ ತೆಗೆದು ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ನಲ್ಲಿಕಾಯಿ ಬ್ರೇಕ್ ಆಗೋದಿಲ್ಲ, ಮತ್ತು ಮ್ಯಾಶ್ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಮಾಡ್ಕೋತೀನಿ. ಇದನ್ನು ಓವರ್ ನೈಟ್ ಹೀಗೆ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ನೀವು ಉಪ್ಪಿನಕಾಯಿನ ಸರ್ವ್ ಮಾಡ್ಬೋದು. ತುಂಬ ಈಸಿಯಾಗಿ 2 ದಿವಸದಲ್ಲಿ ಉಪ್ಪಿನಕಾಯಿ ರೆಡಿ.